ನಮ್ಮ ರಾಷ್ಟ್ರದ ಸಂವಿಧಾನದಲ್ಲಿ ಕೊಟ್ಟಿರುವಂತದ್ದು ನಮ್ಮ ಪರಮಾಧಿಕಾರ ಮತದಾನ. ಆ ಮತದಾನನೇ ಕಳ್ಳತನ ಆಗಿರುವ ಸಮಯದಲ್ಲಿ ನಮ್ಮ ರಾಜ್ಯದಲ್ಲಿ ಅಷ್ಟೆಲ್ಲ ರಾಷ್ಟ್ರ ಮಟ್ಟದಲ್ಲಿ ಎಲ್ಲ ಪ್ರಜೆಗಳು ಎಚ್ಚೆತ್ಕೊಳ್ಳಬೇಕಂತ ಒಂದು ಪರಿಸ್ಥಿತಿ ಈಗ ಬಂದಿದೆ. ಉದಾಹರಣೆಗೆ ನಿನ್ನೆ ಕಳೆದ ಹತ್ತು ದಿನಗಳಿಂದ ನಮ್ಮ ನೆಚ್ಚಿನ ನಾಯಕರಾದ ವಿರೋಧ ಪಕ್ಷದ ನಾಯಕರು ರಾಹುಲ್ ಗಾಂಧಿ ಅವರು ಈ ಒಂದು ವಿಚಾರದ ಬಗ್ಗೆ ಸತತವಾಗಿ ಮಾತಾಡ್ತಾ ಬರ್ತಾರೆ. ಈಗ ಮಹದೇವಪುರ ಕ್ಷೇತ್ರದಲ್ಲಿ ಕಳೆದ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಸೆಂಬ್ಲಿ ಚುನಾವಣೆ ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆಯಲ್ಲಿ ಎರಡು ಚುನಾವಣೆಗಳು ಕೂಡ ಮತಗಳ್ಳತನವಾಗಿದೆ. ಅದೊಂದು ಪ್ರಯುಕ್ತ ಇವತ್ತು ರಾಜ್ಯದಲ್ಲಿ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ಎಚ್ಚೆತ್ತುಕೊಳ್ಳಬೇಕಂತ ಜಾಗೃತಿ ತರಲಿಕ್ಕೋಸ್ಕರ ನಮ್ಮ ನೆಚ್ಚಿನ ನಾಯಕರು ರಾಹುಲ್ ಗಾಂಧಿ ಅವರು ಇಲ್ಲಿ ಬಂದು ತಮ್ಮ ಉಪದೇಶಗಳನ್ನು ಕೊಟ್ಟಿದ್ದಾರೆ. ಅದನ್ನು ನಾವನ್ನೆಲ್ಲ ಕಾರ್ಯಕರ್ತರಾಗಿ ನಾವು ಪಾಲಿಸ್ತೀವಿ. ಧನ್ಯವಾದಗಳು. ಜೈ ಕಾಂಗ್ರೆಸ್.
ಈಗಾಗಲೇ ನಿಮಗೆ ತಿಳಿದಿರುವಂತೆ ನಮ್ಮ ರಾಷ್ಟ್ರದ ನಾಯಕರಾದ ರಾಹುಲ್ ಗಾಂಧಿ ಅವರು ಏನು ಈ ಚುನಾವಣೆಯಲ್ಲಿ ಅಕ್ರಮ ನಡೆದಿದೆ, ಅದನ್ನು ಮುಂದಿಟ್ಕೊಂಡು ಇವತ್ತು ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಇದರ ಮೂಲಕ ದೇಶದ ಗಮನ ಸೆಳೆದಿದ್ದಾರೆ. ಯಾವ ರೀತಿ ಮೋದಿ ಮತ್ತು ಅವರ ಗ್ಯಾಂಗ್ ಏನಿದೆ ಅಧಿಕಾರದಲ್ಲಿ ಕೂತಿದೆ, ಇವರು ಜನ ಮನ್ನಣೆ ಕೊಟ್ಟು ಇವರು ಅಧಿಕಾರ ತಗೊಂಡಿಲ್ಲ, ಇವರಿಗೆ ಎಲೆಕ್ಷನ್ ಕಮಿಷನ್ ಸಹಾಯ ಮಾಡಿದ್ರಿಂದ ಇವತ್ತು ಅಧಿಕಾರದಲ್ಲಿ ಕೂತಿದ್ದಾರೆ. ಇದರ ವಿರುದ್ಧ ನಾವು ಸಂಘಟಿತರಾಗಿ ಹೋರಾಡಬೇಕಾಗಿದೆ. ಈ ತರ ಮೋಸದಿಂದ ಗೆಲ್ತಾ ಇರುವಂತ ಮೋದಿ ಸರ್ಕಾರ ಕೂಡಲೇ ರಾಜೀನಾಮೆ ಕೊಡಬೇಕು. ಇವ್ರಿಗೆ ಸ್ವಲ್ಪ ಆದ್ರೂ ಮಾನ ಮರ್ಯಾದೆ ಇದ್ರೆ ಇನ್ನು ಮುಂದೆ ಇಂತಹ ಚುನಾವಣಾ ಅಕ್ರಮಗಳು ತೊಡ್ಕೊಳ್ಬಾರ್ದು. ಇವತ್ತು ದೇಶದಲ್ಲಿ ಒಂದು ಡಿಕ್ಟೇಟರ್ಶಿಪ್ ತಾಂಡವ ತಾಂಡವಾಡ್ತಾ ಇದೆ. ಎಲೆಕ್ಷನ್ ಕಮಿಷನ್ ಇರ್ಬೋದು, ಸಿಬಿಐ ಇರ್ಬೋದು, ಇಡಿ ಇರ್ಬೋದು, ಎಲ್ಲರೂ ಮೋದಿ ಹೇಳ್ದಂಗೆ ಕುಣಿತಾವ್ರೆ, ಮೋದಿಗೆ ಅನುಕೂಲವಾಗಿ ನಡ್ಕೊಳ್ತಾವ್ರೆ. ಆದ್ರಿಂದನೇ ಇವರು ಮೂರನೇ ಬಾರಿಗೆ ಸತತವಾಗಿ ಅವರು ಪ್ರಧಾನಿ ಆಗಿರೋದು. ಇಲ್ಲ ಅಂದ್ರೆ ಒಂದು ಬಾರಿನೂ ಪ್ರಧಾನಿ ಆಗುವಂತ ಯೋಗ್ಯತೆ ಇಲ್ದಿರೋ ಮನುಷ್ಯ ಮೋದಿ. ಇವತ್ತು ರಾಹುಲ್ ಗಾಂಧಿ ಅವರು ಇದನ್ನ ಬಟ್ಟ ಬಯಲಿಗೆ ಎಳೆದಿದ್ದಾರೆ. ದೇಶ ಎಚ್ಚೆತ್ಕೋಬೇಕು, ಮಾಧ್ಯಮಗಳು ಎಚ್ಚೆತ್ಕೋಬೇಕು. ಇದನ್ನ ಜಗತ್ತಿಗೆ ಸಾರಿ ಯಾವ ರೀತಿ ಮೋಸದಿಂದ ಚುನಾವಣೆ ಗೆಲ್ತಾ ಇದ್ದಾರೆ ಅಂತ ಹೇಳಿ ಈ ದೇಶಕ್ಕೆ ತಿಳಿಸ್ಬೇಕಂತ ನಾನು ಮಾಧ್ಯಮದ ಮುಖಾಂತರ ಕೋರ್ಕೊಳ್ತಾ ಇದ್ದೀನಿ.